ಇನ್ನು ಉಡುಪಿ ಶ್ರೀಕೃಷ್ಣ ಮಠಕ್ಕೆ ಭೇಟಿಯ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಭಗವದ್ಗೀತೆಯ 15ನೇ ಅಧ್ಯಾಯದ ಶ್ಲೋಕಗಳನ್ನು ಪಠಿಸಲಿದ್ದಾರೆ. ಪುರುಷೋತ್ತಮ ಯೋಗ ಅಂತ ಕರೆಯಲ್ಪಡುವ ಈ ಅಧ್ಯಾಯ ಅನೇಕ ಕಾರಣಗಳಿಗೆ ಮಹತ್ವ ಪಡ್ಕೊಂಡಿದೆ. ಪ್ರಧಾನಿ ಮೋದಿ ಪಠಿಸುವ ಶ್ಲೋಕಗಳು ಹಾಗೂ ಮಠದಲ್ಲಿ ಅನಾವರಣಗೊಳಿಸಲಿರುವಂತಹ ಅನಂತ ಪದ್ಮನಾಭ ದೇವರ ಪ್ರತಿಮೆಯ ವಿಶೇಷತೆಯ ಬಗ್ಗೆ ವಿದ್ವಾಂಸರಾದ ಯೋಗೇಂದ್ರ ಭಟ್ ಅವರು ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ಕೇಳ್ಕೊಂಡು ಬರೋಣ.
ಪ್ರಧಾನಿ ನರೇಂದ್ರ ಮೋದಿ ಅವರ ಉಡುಪಿ ಶ್ರೀಕೃಷ್ಣ ಮಠ ಭೇಟಿ ಹಲವು ಕಾರ್ಯಕ್ರಮಗಳಿಗೆ ಮಹತ್ವದ್ದು ಅಂತಲೇ ಹೇಳಬೇಕು. ಪ್ರಧಾನಿಯಾದ ಬಳಿಕ ಅವರು ಇದೇ ಮೊದಲ ಬಾರಿಗೆ ಕೃಷ್ಣ ಮಠಕ್ಕೆ ಭೇಟಿ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಒಂದು ಭಾಗ. ಆದರೆ ಕೋಟಿಗೀತಾ ಲೇಖನ ಯಜ್ಞದ ಒಂದು ಅಭಿಯಾನವನ್ನು ಏನು ಪುತ್ತಿಗೆ ಶ್ರೀಗಳು ನಡೆಸ್ತಾ ಇದ್ದಾರೆ, ಅದರ ಭಾಗವಾಗಿ ಅವರು ಭಾಗವಹಿಸ್ತಾ ಇದ್ದಾರೆ ಅನ್ನುವಂಥದ್ದು ಬಹಳ ಉಲ್ಲೇಖನೀಯ ಕೂಡ. ಅವರು ಈ ಸಂದರ್ಭದಲ್ಲಿ ಸುಮಾರು 10 ಶ್ಲೋಕಗಳನ್ನು ಪಠಿಸ್ತಾರೆ ಆ ಒಂದು ಸಮಾವೇಶದಲ್ಲಿ ಅನ್ನುವಂಥದ್ದು ಮಾತು ಅದು ಇಲ್ಲಿ ಇದೆ. ಆ ಶ್ಲೋಕ ನಾವಿಲ್ಲಿ ನೋಡ್ಬೋದು, ಇಲ್ಲಿ ಆ ಗೀತಾ ಮಂದಿರದಲ್ಲಿ ಬರಹ ರೂಪದಲ್ಲಿ ಇರುವಂಥದ್ದು. ಸೊ ಆ ಶ್ಲೋಕದ ಮಹತ್ವ ಏನು ಮತ್ತು ನಾಡ್ದು ಅವರು ಪಠಿಸುವಂತಹ ಶ್ಲೋಕದ ಒಟ್ಟು ವಿಶೇಷತೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ವಿದ್ವಾಂಸರಾದ ಯೋಗೀಂದ್ರ ಭಟ್ ಅವರು ನಮ್ಮ ಜೊತೆಗಿದ್ದಾರೆ. ಮೋದಿಯವರು ಪಠಿಸುವ ಶ್ಲೋಕದ ಮುಂದೆ ನೀವು ನಿಂತಿದ್ದೀರಿ. ಆ ಶ್ಲೋಕದ ವಿಶೇಷತೆ ಏನು ಮತ್ತು ಯಾಕೆ ಅದು ಮಹತ್ವದ್ದಾಗುತ್ತೆ ಅಂತ?
ಆ ಗೀತೆಯಲ್ಲಿ ಸಂಪೂರ್ಣವಾದಂತಹ ಭಾರತದ ಸಾರಗೀತೆ, ಆ ಗೀತೆಯ ಎಲ್ಲಿಯೂ ಇರುವಂತಹ ಒಂದು ಮಹತ್ವಪೂರ್ಣವಾದಂತಹ, ಅಂದರೆ ಎಲ್ಲ ಆಚಾರ್ಯರುಗಳು ಕೂಡ ಭಾಷ್ಯದಲ್ಲಿ ಉಲ್ಲೇಖ ಮಾಡಿದಂತಹ ಒಂದು ವಿಶೇಷ ಒಂದು ಪ್ರಸ್ತುತಿ ಅದರಲ್ಲಿ 15ನೇ ಅಧ್ಯಾಯದಲ್ಲಿದೆ ಅಂತ ಹೇಳ್ತಾರೆ. ಎಲ್ಲವನ್ನೂ ಮೀರಿದಂತಹ ಸರ್ವೋತ್ತಮನಾದಂತಹ ಪರಮಾತ್ಮ ನಾನು ಅಂತ ಹೇಳಿ ಪ್ರತಿಪಾದನೆ ಮಾಡಿದ್ದೇ ಅದರ ವಿಶೇಷ. ಅಂತಹ ಕೃಷ್ಣನ ಸನ್ನಿಧಾನ. ಹಾಗೆಯೇ ಆಚಾರ್ಯರು ಮಧ್ವರು ಕೂಡ ಆ ಕೃಷ್ಣನ ಸರ್ವೋತ್ತಮತ್ವವನ್ನೇ ಪ್ರತಿಪಾದನೆ ಮಾಡಿದಂತಹ ಈ ಜಾಗ. ಹಾಗಾಗಿ ದೇಶದ ಪ್ರತಿಯೊಬ್ಬರು, ದೇಶದ ಉಚ್ಚ ನಾಯಕರು ಬಂದು ಅದನ್ನು ಪಠಣ ಮಾಡುವುದು ಈ ಸ್ಥಳದಲ್ಲಿ ಬಹಳ ವಿಶೇಷ ಅಂತ ಹೇಳಿ ಪೂಜ್ಯ ಗುರುಗಳು ಈ ಶ್ಲೋಕವನ್ನೇ ಆಯ್ಕೆಯಾಗಿಸಿಕೊಂಡು ಅಲ್ಲಿಯೇ ಬರುವಂತಹ ಕೆಲವೊಂದು ಶ್ಲೋಕಗಳನ್ನು ಪಠನೆ ಮಾಡುವಂತಹ ಒಂದು ಆಯೋಜನೆಯನ್ನು ಮಾಡಿಕೊಂಡಿದ್ದಾರೆ.
ಮತ್ತೊಂದು ಬಹಳ ಮುಖ್ಯ ವಿಚಾರ ಅಂದರೆ ಮೋದಿಯವರು ಈ ಗೀತಾ ಮಂದಿರಕ್ಕೂ ಕೂಡ ಭೇಟಿ ಕೊಡ್ತಾರೆ ಅಂತ. ಅಂದರೆ ಇದೊಂದು ಧ್ಯಾನ ಮಂದಿರವಾಗಿ ಇರುತ್ತೆ, ಇಲ್ಲಿಯೂ ಕೂಡ ಭೇಟಿ ಕೊಡ್ತಾರೆ ಅಂತ. ಮತ್ತು ಆ ಸಂದರ್ಭದಲ್ಲಿ ಒಂದು ಪ್ರತಿಮೆಯ ಅನಾವರಣ ಕೂಡ ಆಗ್ತಾ ಇದೆ, ಅದರ ವಿಶೇಷತೆ ಏನು?
ಇದರಲ್ಲಿ ಹೇಳಿದ ಹಾಗೆ ಶಾಸ್ತ್ರದಲ್ಲಿ ಸರ್ವೋಪನಿಷದೋ ಗಾವೋ ದೋಗ್ಧ ಗೋಪಾಲನಂದನಃ ಅಂತ ಹೇಳಿ, ಅಂದರೆ ಗೀತೆಯನ್ನು ಅಧ್ಯಯನ ಮಾಡಿದ ಮೇಲೆ, ಆ ಧ್ಯಾನ ರೂಪವಾಗಿ ಅವನ ಚಿಂತನೆಯನ್ನು ಮಾಡಿದ ಮೇಲೆ ಆ ಸಕಲ ಶಾಸ್ತ್ರದ ಸಾರ ಮತ್ತು ಜೀವನದ ಅಂತಿಮ ಉದ್ದೇಶವಾದಂತಹ ಆ ಪರಮ ಉಚ್ಚ ಸುಖ ಮೋಕ್ಷ ಪ್ರಾಪ್ತಿಯಾಗ್ತದೆ. ಅದಕ್ಕೋಸ್ಕರವೇ ಆ ಪರಮಾತ್ಮ ಇಲ್ಲಿ ಬಾ ಅಂತ ಕರೀತಾ ಇದ್ದಾನೆ. ಆ ಒಂದು ಪ್ರತಿಮೆಯನ್ನು ಅನಂತ ಪದ್ಮನಾಭ ಸಕಲ ಪರಿವಾರ ಸಹಿತನಾದಂತಹ ಲಕ್ಷ್ಮೀ ಸೇವ್ಯಮಾನನಾದಂತಹ ಆ ಪರಮಾತ್ಮನ ಒಂದು ವಿಶೇಷ ಪ್ರತಿಮೆಯು ಕೂಡ ಅನಾವರಣಗೊಳ್ತಾ ಇದೆ.
ಯೋಗೇಂದ್ರ ಭಟ್ರು ಹೇಳಿದಂತಹ ಪ್ರತಿಮೆಯನ್ನು ನಾವಿಲ್ಲಿ ನೋಡ್ಬೋದು. ಇದೇ ಪ್ರತಿಮೆಯನ್ನು ಅನಾವರಣಗೊಳಿಸ್ತಾ ಇರುವಂಥದ್ದು. ಗೀತಾ ಮಂದಿರವನ್ನು ಧ್ಯಾನ ಮಂದಿರವಾಗಿ ಮುಂದಿನ ದಿನಗಳಲ್ಲಿ ಈ ಭಾಗವನ್ನು ಬಳಸ್ಕೊಳ್ತಾರೆ. ಮತ್ತು ಆ ಸಂದರ್ಭದಲ್ಲಿ ಈ ಅನಂತ ಪದ್ಮನಾಭ ದೇವರ ಪ್ರತಿಮೆ, ಆ ಲಕ್ಷ್ಮೀ ಸಹಿತವಾಗಿರುವಂತಹ ಪ್ರತಿಮೆ, ಕ್ಷೀರಸಾಗರದಲ್ಲಿ ಅನಂತ ಪದ್ಮನಾಭ ಈ ಕಲ್ಪನೆಯನ್ನು ಇಟ್ಟುಕೊಂಡು ರಚಿತವಾದಂತಹ ಈ ಪ್ರತಿಮೆಯ ಅನಾವರಣ ನಡೀತಾ ಇದೆ. ಪ್ರಧಾನಮಂತ್ರಿ ಮೋದಿಯವರು ಆ ದೀಪ ಬೆಳಗುವ ಮೂಲಕ, ಅಂದರೆ ಸ್ವತಃ ಪುತ್ತಿಗೆ ಶ್ರೀಗಳ ಉಪಸ್ಥಿತಿಯಲ್ಲಿ ಇದರ ಅನಾವರಣ ಆಗುತ್ತೆ ಅಂತ. ಸೊ ಮುಂದಿನ ದಿನಗಳಲ್ಲಿ ಇದೊಂದು ಧ್ಯಾನ ಮಂದಿರವಾಗಿ, ಅಂದರೆ ಇಲ್ಲಿಗೆ ಭೇಟಿ ಕೊಡುವಂತಹ ಏನು ಭಕ್ತರಿದ್ದಾರೆ, ಪ್ರವಾಸಿಗರಿದ್ದಾರೆ, ಅವರೆಲ್ಲರಿಗೂ ಕೂಡ ಗೀತಾ ಮಂದಿರದ ಭೇಟಿ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಒಂದು ಹೊಸ ಅನುಭವವನ್ನು ಕೊಡುವುದಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಉಡುಪಿಯಿಂದ ಕ್ಯಾಮರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು Asianet news network ಪ್ರಸ್ತುತಿ.